ನಗರದ ಹೊರವಲಯದ ಸೂರಲ್ಪಾಡಿಯಲ್ಲಿ ಬಜರಂಗದಳ ಕಾರ್ಯಕರ್ತರು ಸಿನಿಮೀಯ ಮಾದರಿಯಲ್ಲಿ ಅಕ್ರಮವಾಗಿ ಗೋವು ಸಾಗಾಟ ಮಾಡ್ತಿದ್ದ ವಾಹನವನ್ನ ಚೇಸ್ ಮಾಡುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶುಕ್ರವಾರ ಬೆಳಗ್ಗೆ ಟಾಟಾ ಯೋಧಾ ವಾಹನದಲ್ಲಿ ಗೋ ಸಾಗಾಟ ಮಾಡುತ್ತಿರುವ ಬಗ್ಗೆ ತಿಳಿದ ಬಜರಂಗದಳದ ಕಾರ್ಯಕರ್ತರು ಇನೋವಾ ವಾಹನದಲ್ಲಿ ಚೇಸ್ ಮಾಡಿದ್ದಾರೆ. ಎಡಪದವು ಹಾಗೂ ಸೂರಲ್ಪಾಡಿ ನಡುವೆ ಜಾನುವಾರು ಸಾಗಾಟದ ಟಾಟಾ ಯೋಧಾ ವಾಹನ ಹಿಂಬಾಲಿಸಿ ಬಜರಂಗದಳ ಕಾರ್ಯಕರ್ತರು ವಾಹನ ತಡೆದಿದ್ದಾರೆ. ಈ ವೇಳೆ ಗೋ ಸಾಗಾಟ ಮಾಡುತ್ತಿದ್ದ ನಾಲ್ವರು ವಾಹನ ಬಿಟ್ಟು ಪರಾರಿಯಾಗುತ್ತಿರುವುದು ಕಂಡುಬಂದಿದೆ. ಈ ವಾಹನದಲ್ಲಿ 20ಕ್ಕೂ ಅಧಿಕ ಜಾನುವಾರುಗಳನ್ನು ಹಿಂಸಾತ್ಮಕವಾಗಿ ತಲೆ ಕೆಳಗಾಗಿಸಿ ಗೋಸಾಗಾಟ ಮಾಡುತ್ತಿರುವುದು ಕಂಡುಬಂದಿದೆ. ಇನೋವಾ ವಾಹನ ಚಾಲಕ ತಮಗೆ ಟಾಟಾ ಯೋಧ ವಾಹನ ಚಾಲಕ ಮಾರಕಾಸ್ತ್ರ ತೋರಿಸಿ ಬೆದರಿಸಿದ್ದಾನೆ. ಫೈರ್ ಮಾಡಲಾಗಿದೆ, ಆದರೆ ಅದು ಮಿಸ್ಫೈರ್ ಆಗಿದೆ ಎಂದು ಹೇಳಿದ್ದಾರೆ. ಆದರೆ ಘಟನಾ ಸ್ಥಳದಲ್ಲಿ ಪೊಲೀಸರು ಪರಿಶೀಲನೆ ನಡೆಸಿದಾಗ ಬಂದೂಕು ಬಳಕೆಯ ಯಾವುದೇ ಪುರಾವೆ.